ಕರ್ನಾಟಕ ರಾಜ್ಯದ ಎಲ್ಲ ಶಿಕ್ಷಕ ಬಳಗಕ್ಕೆ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಸೊ ಮುಂಬರ್ತಕ್ಕಂಥ ದಿನಗಳಲ್ಲಿ ಸೊ ನೀವೇನು ಶಿಕ್ಷಕರಾಗ್ಬೇಕಂತೇಳಿ ಅನ್ಕೊಂಡಿದ್ದೀರಿ, ಸೊ ನಿಮ್ಮ ಕನಸು ಆದಷ್ಟು ಬೇಗ ಈಡೇರ್ಲಿ ಅಂತ ಹೇಳುತ್ತಾ, ಮತ್ತೆ ಮುಂದಿನ ಒಂದು ಸಮಯಕ್ಕೆ ನೀವೆಲ್ಲ ಶಿಕ್ಷಕ ದಿನಾಚರಣೆಯನ್ನ ಸರ್ಕಾರಿ ಶಾಲೆಗಳಲ್ಲಿ ಆಚರಿಸುವಂತಾಗ್ಲಿ ಅಂತೇಳಿ, ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಪ್ರಮುಖವಾಗಿ ವಸತಿ ಶಾಲೆಗಳಲ್ಲಿ ಶಿಕ್ಷಕರಾಗ್ಲಿಕ್ಕೆ ಏನು ಹೊರಟಿದಿರಿ ತಾವೆಲ್ಲ, ಸೊ ಅಲ್ಲಿ ಒಂದಿಷ್ಟು ಬದಲಾವಣೆಗಳು. ಈ ಮುಂಚೆ ನಾವೇನ್ ಹೇಳಿದ್ವಿ ಅಂತಂದ್ರೆ, ವಸತಿ ಶಾಲೆಗಳ 875 ಹುದ್ದೆಗಳು ಏನಿದಾವಲ್ಲ ಅವೆಲ್ಲ KPSC ಹೋಗತ್ತೆ ಅಂತ ಹೇಳಿದೀವಿ. ಅದೇ ಪ್ರಕಾರ KPSC ಹೋಗಿತ್ತು, ಒಂದ್ ಏನೋ ಒಂಚೂರು ಸಮಸ್ಯೆಯಾಗಿ ವಾಪಸ್ಸು ಅದೇನಪ್ಪಾ ಅಂದ್ರೆ ಒಂದು ರಿಕ್ರೂಟ್ಮೆಂಟ್ ಅಂದ್ರೆ ಪರೀಕ್ಷೆ ಒಂದು ಫೈಲು ವಾಪಸ್ ಹೋಗಿತ್ತು. ಮತ್ತೆ ನಾವೇನಪ್ಪಾ ಅಂದ್ರೆ ನಿನ್ನೆ ನಾವು ಭೇಟಿ ಕೊಟ್ಟಾಗ ಒಂದಿಷ್ಟು ಅಂಶಗಳು ಏನಪ್ಪಾ ಅಂದ್ರೆ ನಮಗೆ ಕಂಡು ಬಂದಿದಾವ. ಯಾಕ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸುಮಾರು ಅಭ್ಯರ್ಥಿಗಳು ಏನು ಈ ಹಿಂದೆ ಆಲ್ರೆಡಿ ವರ್ಕ್ ಮಾಡ್ತಕ್ಕಂಥವ್ರಿಗೆ ಕೃಪಾಂಕ ಕೊಟ್ಟ ನಂತರ ಏನಾದ್ರೂ ವ್ಯತ್ಯಾಸಗಳಾಗ್ತಾವ. ಸುಮಾರು ಅಭ್ಯರ್ಥಿಗಳು ಈ ಕೃಪಾಂಕದಿಂದ ಬಹಳಷ್ಟು ಸರ್ ಸಮಸ್ಯೆ ಆಗ್ತಿದೆಯಲ್ಲ ನಮ್ಗೆ, ಇದ್ರ ಬಗ್ಗೆ ಒಂಚೂರು ಮಾಹಿತಿ ಬೇಕು. ಆಮೇಲೆ KPSC ಅಲ್ಲ, ವಸತಿ ಶಾಲೆ ಏನಾಯ್ತಲ್ಲ ಅದು 100% KPSC ಗೆ ಕೊಡುತ್ತಾ ಪರೀಕ್ಷಾ ಜವಾಬ್ದಾರಿಯನ್ನ. ಮತ್ತೆ ಸುಮಾರು ಏನಪ್ಪಾ ಅಂದ್ರೆ ಪ್ರಶ್ನೆಗಳು ಕೇಳ್ತಾ ಇದ್ರಿ. ಈ ವಿಡಿಯೋದಲ್ಲಿ ನಿಮ್ಗೆ ಪಕ್ಕ ಏನಪ್ಪಾ ಅಂದ್ರೆ 100% ಮಾಹಿತಿಯನ್ನ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಿನ್ನೆ ದಿನ ನಾವು ಇಲಾಖೆಗೆ ಹೋಗಿ ಭೇಟಿ ಕೊಟ್ಟು ಈ ಮಾಹಿತಿಯನ್ನ ಸೊ ನಾವು ತಂದಿದ್ದೀವಿ. ಸ್ನೇಹಿತರೆ, ಇಲ್ಲಿ ಫಸ್ಟ್ ಆಫ್ ಆಲ್ ಈಗ ಆಲ್ರೆಡಿ ವರ್ಕ್ ಮಾಡ್ತಕ್ಕಂತ ಶಿಕ್ಷಕರು ಏನಿದಲ್ಲ ಅವರಿಗೆ ಸುಪ್ರೀಂ ಕೋರ್ಟಿನ ಆದೇಶದ ಅನ್ವಯ ಕೃಪಾಂಕ ಏನಿತ್ತು ಅದರಿಂದ ಈಗ ಹೊಸದು ಏನು ಹೊಸದಾಗಿ ಹೊಸ ರಿಕ್ರೂಟ್ಮೆಂಟ್ ಏನಾಗತ್ತಲ್ಲ ನೇರ ನೇಮಕಾತಿ, ಆ ನೇರ ನೇಮಕಾತಿ ಆದಂತವ್ರಿಗೆ ಅಥವಾ ಹೊಸ ರಿಕ್ರೂಟ್ಮೆಂಟ್ಗೆ ಏನಾದ್ರೂ ಸಮಸ್ಯೆ ಆಗತ್ತನ ಅಂತ ಕೇಳಿದ್ರೆ, ಸೊ ಸ್ನೇಹಿತರೆ ಇಲ್ಲಿ 100% ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಯಾಕಂದ್ರೆ ನಾವು ಇದನ್ನ ಡೈರೆಕ್ಟರ್ನ ಏನಪ್ಪಾ ಅಂದ್ರೆ ನಿನ್ನೆ ಕೇಳಿರ್ತಕ್ಕಂಥದ್ದು, ಯಾವುದೇ ಸಮಸ್ಯೆಗಳು ಉದ್ಭವಿಸುವುದಿಲ್ಲ. ಯಾಕಂದ್ರೆ ಈ ಕೃಪಾಂಕದಿಂದ ಬಹಳಷ್ಟು ಏನ್ ಜನ ಅಭ್ಯರ್ಥಿ ಶಿಕ್ಷಕರು ಏನಿಲ್ಲ, ಅಲ್ಲಿ ಸ್ವಲ್ಪ ಸ್ವಲ್ಪ ಜನ ಇದ್ದಾರೆ. ಕೃಪಾಂಕದಿಂದ ಹೊಸ ನೇಮಕಾತಿಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಆಗುವುದಿಲ್ಲ ಅಂತೇಳಿ ಸೊ ಡೈರೆಕ್ಟರ್ ಹೇಳಿದ್ರು. ಇದೊಂದು ಏನಪ್ಪಾ ಅಂದ್ರೆ ನಮ್ಗೆ ಒಂದ್ ಸ್ವಲ್ಪ ಸಂತೋಷವನ್ನು ಉಂಟು ಮಾಡಿತ್ತು. ಯಾಕಂದ್ರ ಬಹಳಷ್ಟು ಶಿಕ್ಷಕ ಆಕಾಂಕ್ಷಿಗಳು, ಬಹಳಷ್ಟು ಅಭ್ಯರ್ಥಿಗಳು ವಸತಿ ಶಾಲೆಗಳಲ್ಲಿ ಶಿಕ್ಷಕರಾಗ್ಬೇಕಂತೇಳಿ ಸುಮಾರು ವರ್ಷಗಳಿಂದ ಸೊ ಕಾಯ್ತಾ ಇದ್ರಲ್ಲ, ಸೊ ಅದಕ್ಕೆ ಇದೊಂದು ಸಮಸ್ಯೆ ಅನ್ನುವಂಥದ್ದೊಂದು ಉದ್ಭವ ಆಗಿತ್ತು. ಅದಕ್ಕೆ ಇದ್ರ ಬಗ್ಗೆ ಏನಪ್ಪಾ ಅಂದ್ರೆ ನಾವು ಕ್ಲಾರಿಟಿಯನ್ನ ತೆಗೆದುಕೊಂಡು ಬಂದಿದ್ದೀವಿ. ಕೃಪಾಂಕದಿಂದ ಯಾವುದೇ ರೀತಿ ವ್ಯತ್ಯಾಸಗಳಾಗೋದಿಲ್ಲ ಒಂದು. ಎರಡನೇದು ಏನಂತಂದ್ರೆ, ಈ ವಸತಿ ಶಾಲೆದ ಒಂದು ಏನು 875 ಹುದ್ದೆಗಳೇನಿದೆ ಅಲ್ಲ, ಇದನ್ನ ಪರೀಕ್ಷಾ ಜವಾಬ್ದಾರಿನ ಮತ್ತೆ ಏನಪ್ಪಾ ಅಂದ್ರೆ KPSC ಗೆ ಕೊಟ್ಟಿದೆ. KPSC ಗೆ 100% ಏನಪ್ಪಾ ಅಂದ್ರೆ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಇನ್ನ ಈ KPSC ಗೆ ಆಕ್ಚುಲಿ KPSC ಗೆ ಕೊಡಬಾರ್ದು. ಯಾಕಂದ್ರೆ KPSC ಒಂದು ಏನಪ್ಪಾ ಅಂದ್ರೆ ಪಂಚವಾರ್ಷಿಕ ಯೋಜನೆ, ಅದು ಯಾವಾಗ ಮುಗಿಯತ್ತೆ ಅನ್ನೋದು ಯಾರಿಗೂ ಗೊತ್ತಾಗೋದೇ ಇಲ್ಲ, ಮತ್ತೆ ಏನೇನ್ ನಡೀತದೆ ಅನ್ನೋದು ಸ್ಕ್ಯಾಮ್ಗಳು ಯಾರಿಗೂ ಗೊತ್ತಾಗೋದಿಲ್ಲ. ಆದ್ರೂ KPSC ಕೊಟ್ಟಿದೆ ಜವಾಬ್ದಾರಿಯನ್ನ. ಸೊ KPSC ನಿಮ್ಗೆ ಗೊತ್ತಿರುತ್ತೆ, KPSC ಇದು ಗ್ರೂಪ್ ಸಿ ಸಿಲೆಬಸ್ ಅನ್ನ ಕಂಡಕ್ಟ್ ಮಾಡುತ್ತೆ, ಗ್ರೂಪ್ ಸಿ ಸಿಲೆಬಸ್. ಸೊ ಬಹಳಷ್ಟು ಅಭ್ಯರ್ಥಿಗಳು ನಮ್ಗೆ ಸುಮಾರು ಕೇಳ್ತಾನೆ ಇದ್ರಿ. ಏನಂತ ಕೇಳ್ತಾ ಇದ್ರೆ, ಸರ್ ಲಾಸ್ಟ್ ಟೈಮ್ ಹಿಂದೆ ಕೆ ಹೋಗಿತ್ತು ಅಥವಾ ಸ್ಪೆಸಿಫಿಕ್ ಆಗಿ ನಮ್ಗೆ ಈ ವಸತಿ ಶಾಲೆಗಳ ಶಿಕ್ಷಕರಾಗಬೇಕಂದ್ರೆ ಸ್ಪೆಸಿಫಿಕ್ ಆಗಿ ಒಂದು ಸಬ್ಜೆಕ್ಟ್ ಅನ್ನ ನಾವು ಓದ್ತಿದ್ದೀವಿ. ಆದ್ರೆ ಈಗ ಗ್ರೂಪ್ ಸಿ ಸಿಲೆಬಸ್ ಅನ್ನೇ ನಾವು ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿ KPSC ಹೇಳ್ತಾ ಇದೆ. ಓಕೆನಾ? ಆಲ್ಮೋಸ್ಟ್ ನನಗನ್ಸ್ತದೆ 100ಕ್ಕೂ 90% ಇದು ಯಾರು ನೀವು KPSC ಗೆ ವಸತಿ ಶಾಲೆಗಳಲ್ಲಿ ಶಿಕ್ಷಕರಾಗಲಿಕ್ಕೆ ಓದ್ತಾ ಇದ್ರಲ್ಲ, ಸೊ ನಿಮಗೆ ಗ್ರೂಪ್ ಸಿ ಸಿಲೆಬಸ್ ಏನಿದೆ ಆ ಗ್ರೂಪ್ ಸಿ ಸಿಲೆಬಸ್ ಅನ್ನ ನಿಮ್ಗೆ ಏನಪ್ಪಾ ಅಂದ್ರೆ ಅವರು ತೆಗೆದುಕೊಳ್ತಾರೆ. ಇದು ನನ್ನ ನೆನಪಿಟ್ಕೊಳ್ಳಿ ತುಂಬಾ ಅಭ್ಯರ್ಥಿಗಳು. ಇನ್ನ ಇಲ್ಲಿ ಕೆಪಿ ಈಗ ವಸತಿ ಶಾಲೆಗಳಲ್ಲಿ 875 ಹುದ್ದೆಗಳು ಏನಿದಾವಲ್ಲ, ಇನ್ ನಾನ್ ಟೀಚಿಂಗ್ ಬೇರೆ ಇದೆ, ಇದು ಓನ್ಲಿ ಟೀಚಿಂಗ್ ಪರ್ಪಸ್. ಇಲ್ಲಿ ಒಂದಿಷ್ಟು ಹುದ್ದೆಗಳು ಏನಪ್ಪಾ ಅಂದ್ರೆ ಸಾಕಷ್ಟು ಹುದ್ದೆಗಳು ಖಾಲಿ ಇದೆ, ಸುಮಾರು ಹುದ್ದೆಗಳು. ಆದ್ರೆ ಇಲ್ಲಿ ಕನ್ನಡ ಟೀಚರ್ ಎಷ್ಟಿದೆ ಅಂದ್ರೆ 100 ಹುದ್ದೆಗಳು ಕನ್ನಡ ಟೀಚರ್ ಇದೆ. ಇಂಗ್ಲಿಷ್ ಟೀಚರು 100 ಹುದ್ದೆಗಳಿದೆ. ಆಮೇಲೆ ಹಿಂದಿ ಟೀಚರು 50 ಹುದ್ದೆಗಳಿದೆ. ಆಮೇಲೆ ಮ್ಯಾಥಮೆಟಿಕ್ಸ್ ಟೀಚರು 100 ಹುದ್ದೆಗಳಿದೆ. ಆಮೇಲೆ ಸೈನ್ಸ್ ಟೀಚರು 100 ಹುದ್ದೆಗಳಿದೆ. ಆಮೇಲೆ ಸೋಷಿಯಲ್ ಸೈನ್ಸ್ ಟೀಚರು 150 ಹುದ್ದೆ ಇದೆ. ಸೊ ಇದು ಇಂಗ್ಲಿಷ್ ಮೀಡಿಯಂದಲ್ಲಿ ಡಿಗ್ರಿ ಆಗಿರ್ಬೇಕು, ಇಂಗ್ಲಿಷ್ ಮೀಡಿಯಂದಲ್ಲಿ ಡಿಗ್ರಿ ಆಗಿರ್ಬೇಕು. ಇನ್ನ ಕಂಪ್ಯೂಟರ್ ಸೈನ್ಸ್ ಟೀಚರು 50 ಹುದ್ದೆಗಳು. ಆಮೇಲೆ ಇಲ್ಲಿ ಫಿಸಿಕಲ್ ಎಜುಕೇಶನ್ ಟೀಚರು 75 ಹುದ್ದೆಗಳು. ಆಮೇಲೆ ಮ್ಯೂಸಿಕ್ ಟೀಚರು ಯಾವುದೇ ಹುದ್ದೆಗಳನ್ನ ಅವ್ರು ಮೆನ್ಷನ್ ಮಾಡಿಲ್ಲ. ಆಮೇಲೆ ಡ್ರಾಯಿಂಗ್ ಟೀಚರ್ನ ಯಾವುದೇ ರೀತಿ ಮೆನ್ಷನ್ ಮಾಡಿಲ್ಲ. ಸೊ ಇವೆರಡು ನೋಡ್ರಿ, ಇವೆರಡು ಕೆಟಗರಿಗೆ ತುಂಬಾ ಅನ್ಯಾಯ ಆಗಿದೆ. ಆಮೇಲೆ ಇನ್ನ FDA cum computer operator 75 ಹುದ್ದೆಗಳು. ಆಮೇಲೆ ವಾರ್ಡನ್ನು 75 ಹುದ್ದೆಗಳು. ಆಮೇಲೆ ಸ್ಟಾಫ್ ನರ್ಸ್ ಯಾವ ರೀತಿ ಮೆನ್ಷನ್ ಮಾಡಿಲ್ಲ, ಹುದ್ದೆಗಳು ಖಾಲಿ ಇದ್ರು ಸಹಿತ ಮೆನ್ಷನ್ ಮಾಡಿಲ್ಲ. ಒಟ್ಟು 875 ಹುದ್ದೆಗಳಿಗೆ ಆರ್ಥಿಕ ಅನುಮೋದನೆ ದೊರೆತು. ಇನ್ನೇನಪ್ಪಾ ಅಂದ್ರೆ ಒಂದು ಬಾಕಿ ಏನಂದ್ರೆ ಈ ಒಂದು ಮೀಸಲಾತಿ ಐತಲ್ಲ, ಇದು ಅಧಿಕೃತವಾಗಿ ಎಲ್ಲಾ ಇಲಾಖೆಗೆ ಆಲ್ರೆಡಿ ಇದು ಮುಗಿದಿದೆ ಮೀಸಲಾತಿ. ಇನ್ನೇನಿಲ್ಲ, ಎಲ್ಲಾ ಇಲಾಖೆಗೆ ಅಂದ್ರೆ ಸರ್ಕಾರದಿಂದ ವಸತಿ ಶಾಲೆಗೆ ಸರ್ಕ್ಯುಲೇಷನ್ ಹೋಗ್ಬೇಕು, ಅದೊಂದಿದೆ. ಮತ್ತೆ ಇವರಿಗೆ ಇದು ಇವೆಲ್ಲ ಒಂದು ಟೀಚರ್ಸ್ ಹುದ್ದೆಗಳಿಗೆ TET compulsory ಆಗಿದೆ. ಇಲ್ಲೊಂಚೂರು ಏನಾದ್ರು ಡಿಲೇ ಆದ್ರೂ ಆಗ್ಬೋದು. ಯಾಕೆ ಡಿಲೇ ಆಗ್ಬೋದು ಅಂದ್ರೆ ಇನ್ನೊಂದು TET ಗೆ ಅವಕಾಶ ಕೊಟ್ಟು ನೇಮಕಾತಿನೂ ಮಾಡಬಹುದು, ಅಥವಾ ಡೈರೆಕ್ಟ್ ಆಗಿ ಏನಪ್ಪಾ ಅಂದ್ರೆ ಇವ್ರ ನೇಮಕಾತಿಗಿನ ಆದೇಶ ಸರ್ಕಾರದಿಂದ ಮೀಸಲಾತಿ ಆದೇಶ ಏನ್ ರೋಸ್ಟರ್ ಇದೆ ಅದು ಆದೇಶ ಅದು ಡೈರೆಕ್ಟ್ ಆಗಿ ಎಲ್ಲ ಇಲಾಖೆಗೆ ಹೋಗುತ್ತೆ. ಇವಾಗ ಅದು ಹೋದ್ಮೇಲೆ ಇವರು ನೇರವಾಗಿ ನೇಮಕಾತಿಗೆ ಸೊ ಮುಂದಾಗಬಹುದು. ಇದು ಇಷ್ಟು ವಸತಿ ಶಾಲೆಗಳಲ್ಲಿ ಶಿಕ್ಷಕರಾಗಲಿಕ್ಕೆ ತುಂಬಾ ಜನ ಕಾಯ್ತಾ ಇದ್ದಿಲ್ಲ, ಅವ್ರಿಗೊಂದಿಷ್ಟು ಮಾಹಿತಿ. ಒಂದು ಕೃಪಾಂಕದಿಂದ ಯಾವ ರೀತಿಯ ಸಮಸ್ಯೆ ಇಲ್ಲ. ಇನ್ನೊಂದು KPSCಗೆ ಏನಪ್ಪಾ ಅಂದ್ರೆ ಎಕ್ಸಾಮ್ ಜವಾಬ್ದಾರಿನ ಕೊಡ್ತಾರೆ. ಆಮೇಲೆ ಗ್ರೂಪ್ ಸಿ ಸಿಲೆಬಸ್ ಅನ್ನ ಇಡುವಂತ ಸಾಧ್ಯತೆ 90% ಇದೆ. ಇನ್ನ ನಮ್ಮ ಒಂದು ಶಾಲಾ ಕೆಟಗರಿ, ಶಾಲಾ ಶಿಕ್ಷಣ ಏನಿದೆ, ಇಲ್ಲಿ 2017ರ C&R ಬಹಳ ಏನಪ್ಪಾ ಅಂದ್ರೆ ಸದ್ದು ಮಾಡ್ತಾ ಇದೆ. ಇದ್ರ ಬಗ್ಗೆ ಏನಪ್ಪಾ ಅಂದ್ರೆ ಬಹಳಷ್ಟು ಅಭ್ಯರ್ಥಿಗಳಿಗೆ ಗೊಂದಲ ಉಂಟಾಗಿದೆ. ಸರ್, ನಮ್ದು ಹೊಸ C&R ಯಾವಾಗ ಬರುತ್ತೆ, ಮತ್ತೆ 2017ರ C&R ಇದೇನು, ಆಮೇಲೆ 17ರ C&R ಪ್ರಕಾರ ಈಗ PST to promotion GPT ಕೊಟ್ರು, ಇದು ಏನ್ರಿ ಸರ್, ಮತ್ತೆ ಇದು ಏನ ಅಸ್ತಿತ್ವ, ಇದು ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಯ್ತಲ್ಲ, ಇದು ಯಾವ್ದು C&R sir, ನಮ್ದು ಯಾವ್ದು ಬರ್ತೈತಿ? ಆಮೇಲೆ ನಮ್ದು ಟೀಚರ್ಸ್ ಹುದ್ದೆಗಳಲ್ಲಿ ಬ್ಯಾಕಪ್ ಸ್ಕೋರ್ ಒಂದು ಸಮಸ್ಯೆ ಇದೆ ಸರ್, ಅದು ಯಾಕೆ ಆಗಿಲ್ಲ, ಆಗತ್ತೋ ಇಲ್ಲೋ, ಇಂಥ ಹುದ್ದೆ ನಿಮ್ಗೆ ಸುಮಾರು ಪ್ರಶ್ನೆಗಳಿದೆ. ಆ ಸ್ನೇಹಿತರೆ, 2017ರ C&R ನಿಯಮದಲ್ಲಿ ಇಲ್ಲಿ ಪ್ರಮೋಷನ್ ವಿಚಾರವಾಗಿ ಇಲ್ಲಿ ಮೆನ್ಷನ್ ಮಾಡಿದ್ರು. ಬಟ್ ಇದು ನಮಗೆ ಇದಕ್ಕೆ ಯಾವ್ದೇ ರೀತಿಯ ಸಂಬಂಧ ಇಲ್ಲ. ಇಲ್ಲಿ ಪ್ರಮೋಷನ್ ವಿಚಾರವಾಗಿ ಅವ್ರಿಗೆ 1 to 15 teacher ಇದ್ರು ಅವ್ರನ್ನ GPT ಮಾಡ್ಕೊಡ್ ಪ್ರಮೋಷನ್ ಕೊಡ್ಬೇಕು ಇಂತಿಷ್ಟು ಅಂತೇಳಿ ಇದ್ರು. ಈಗ 40% ಇಲ್ಲಿ ಇರ್ತಕ್ಕಂತ ಖಾಲಿ ಇರ್ತಕ್ಕಂಥ ಹುದ್ದೆಗಳಲ್ಲಿ 40% ಹುದ್ದೆಗಳನ್ನ ಸೊ PST ಶಿಕ್ಷಕರಿಂದಲ್ಲ ಅವ್ರನ್ನ ತೆಗೆದುಕೊಳ್ತಾರೆ. ಆಮೇಲೆ ಇಲ್ಲಿಂದ ಏನಪ್ಪಾ ಅಂದ್ರೆ ಹೈಸ್ಕೂಲ್ ಪ್ರಮೋಷನ್ ಆಗತ್ತೆ. ಸೊ ಮುಂದೆ ಹಿಂಗೆ ಪ್ರಮೋಷನ್ ಆಗ್ತಾ ಹೋಗುತ್ತೆ. ಇಲ್ಲಿ ನಿಮ್ಗೆ ಹೇಳಿದೆ ನಾನು ನಿನ್ನೆ ಒಂದು ವಿಡಿಯೋದಲ್ಲಿ, PST ಹುದ್ದೆಗಳು ಜಾಸ್ತಿ ಖಾಲಿ ಉಳಿತಾವಂತೇಳಿ. ಓಕೆ, ಸೊ ಎಷ್ಟಿದೆ ಹಾಗಾದ್ರೆ ಈ C&R ನಮ್ಮಲ್ಲಿ ಶಾಲಾ ಶಿಕ್ಷಣದಲ್ಲಿ C&R ಏನಿದೆ ಅಲ್ಲ, ಸೊ ಇಲ್ಲಿ ಒಂದು ಬ್ಯಾಕಪ್ ಸ್ಕೋರ್ ಹೋಗ್ಬೇಕು. ಎರಡನೇದು ಏನಂದ್ರ ಈಗ 1 to 5 teacher ಆಗ್ಲಿಕ್ಕೆ ಏನಂತಂದ್ರೆ D.Ed ಆಗಿರ್ಬೇಕು, ಡಿಪ್ಲೊಮಾ ಇನ್ ಎಜುಕೇಶನ್ ಆಗಿರ್ಬೇಕು, ಮತ್ತೆ TET paper 1 pass ಆಗಿರ್ಬೇಕು. ಹೌದಾ? ಈ TET paper 1 pass ಆಗಿರ್ಬೇಕಲ್ಲ, ಇದು ಒಂದಿಷ್ಟು ಈ PUC ಒಳಗ ಒಟ್ಟಾರೆ 50% ಆಗ್ಬೇಕು. ಯಾಕಂದ್ರೆ ಈ ಹಿಂದೆ ಹೆಂಗಿತ್ತಂದ್ರೆ ಈಚ್ ಒನ್ ಸಬ್ಜೆಕ್ಟ್ ಏನಾಗಿತ್ತು, 50% ಆಗ್ಬೇಕಂತೇಳಿ ನಿಯಮದಲ್ಲಿದೆ, ಹಿಂದಿನ ಒಂದು ನಿಯಮದಲ್ಲಿ. ಆದ್ರೆ ಇವಾಗ ಅದನ್ನ ನಾವು ತಿದ್ದುಪಡಿಗೆ ಕೊಟ್ಟಿದೀವಿ, ಅಂದ್ರೆ ಟೋಟಲ್ ಒಟ್ಟಾರೆಯಾಗಿ 50% ಮಾಡ್ರಿ ಅಂತೇಳಿ. ಹೌದಾ? ಇದು ಆಗತ್ತೆ. ಇನ್ನು ಇದೊಂದು ಹೊಸ ತಿದ್ದುಪಡಿ ಬರಬೇಕು. ಇನ್ನೊಂದು ಎರಡನೇದು ಮುಖ್ಯವಾಗಿರ್ತಕ್ಕಂಥದ್ದು ಬ್ಯಾಕಪ್ ಸ್ಕೋರ್ ಬಗ್ಗೆ 90 ಮತ್ತೆ 10% ಈಗ ಆಲ್ರೆಡಿ ಏನಪ್ಪಾ ಅಂದ್ರೆ ನಾವು ಮಾಡ್ತೀವಿ ಅಂತ ಹೇಳಿದಾರೆ. ಸೊ ಇದೊಂದು ಆಗತ್ತೆ. ಇದು ಸಮಗ್ರವಾಗಿರ್ತಕ್ಕಂಥ C&R ಇದು 17ದು. ಇಲ್ಲಿ ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ಏನಪ್ಪಾ ಅಂದ್ರೆ ಬದಲಾವಣೆ ಮಾಡಿ C&R ಬಿಡ್ತಾರೆ. ಆ C&R ಬೇರೆ, ಈ C&R ಬೇರೆ. ಓಕೆನಾ? ಸೊ ಇದನ್ನ ಕ್ಲಾರಿಫಿಕೇಶನ್ ಮಾಡ್ಕೊಳ್ಳಿ. ಇನ್ನ ಬಿಕಾಮ್ ದವರಿಗೆ ಅವಕಾಶ ಕೊಡಬೇಕು ಅಂತೇಳಿ ಒಂದು ಬಹಳಷ್ಟು ದಿನಗಳಿಂದ ಬೇಡಿಕೆ ಇದೆ. ಆಮೇಲೆ ಬೇರೆ ಬೇರೆ ಇದಾವೆ ಇನ್ನು. ಈಗ ಇದು ಏನು CPEd ಅಲ್ಲಿ ಒಂದಿಷ್ಟು ಅವ್ರ ಡಿಪಾರ್ಟ್ಮೆಂಟ್ ದವರು ಎಕ್ಸಾಮ್ ನಡೆಸ್ಬೇಕಂತ ಹೇಳಿದ್ದಾರೆ. ಸೊ ಅದು ಏನಾಗತ್ತೆ ಅನ್ನೋದು ಎಲ್ಲ ಒಂದು ಈ C&R ಹೊರಗಡೆ ಬರ್ಬೇಕಾಗತ್ತೆ. ಸದ್ಯದಲ್ಲೇ ಈ ಇಲಾಖೆಗೆ ನಾವೇನಪ್ಪಾ ಅಂದ್ರೆ ಶಾಲಾ ಶಿಕ್ಷಣಕ್ಕೆ ಭೇಟಿ ಕೊಡತಕ್ಕಂಥದ್ದು. ಮತ್ತೆ ಆ C&R ಬೇಗ ನಾವು ಆಲ್ರೆಡಿ ಸಾಕಷ್ಟು ಬಾರಿ ಮನವಿ ಮಾಡ್ಕೊಂಡಿವಿ, C&R ಬಿಡ್ತೀವಿ ಅಂತ ಹೇಳ್ತಾ ಇದ್ರೆ ಒಂದ್ ಸ್ವಲ್ಪ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಇರಬೇಕು, ಆ ಕಾರಣಕ್ಕಾಗಿ ಸೊ ಅಲ್ಲಿ C&R ಅದು ಬಂದಿಲ್ಲ, ಬರುತ್ತೆ, ಸದ್ಯದಲ್ಲೇ ಬರುತ್ತೆ. ಓಕೆ, ಇನ್ನ.
ಮತ್ತೆ ಸ್ಪರ್ಧಾ ಕಾಶಿ ಅಕಾಡೆಮಿ ಒಳಗ ಆಲ್ರೆಡಿ ಏನಪ್ಪಾ ಅಂದ್ರೆ ಹೊಸ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಸ್ನೇಹಿತರೆ, ಯಾರು TET ನ ಪಾಸ್ ಮಾಡ್ಕೋಬೇಕು, ಯಾರು CET ಒಳಗ ಹೆಚ್ಚಿನ ಅಂಕಗಳನ್ನ ತೆಗಿಬೇಕು, ಪಾಸ್ ಮಾಡ್ಕೋಬೇಕು, GPSTR crack ಮಾಡಬೇಕು, HSTR crack ಮಾಡ್ಕೋಬೇಕಂತಂದ್ರೆ ಸೊ ನಿಮ್ಮ ಕನಸನ್ನ ಈಡೇರಿಸಲಿಕ್ಕೆ ನಮ್ಮ ಒಂದು ಟೀಮ್ ಏನಪ್ಪಾ ಅಂದ್ರೆ ರೆಡಿ ಆಗಿದೆ. ಈಗ ಆಲ್ರೆಡಿ ಬಹಳಷ್ಟು ಅಭ್ಯರ್ಥಿಗಳು ತರಗತಿಯನ್ನ ಬೈ ಮಾಡ್ಕೊಂಡು ಸೊ ಜಾಯಿನ್ ಆಗಿದ್ದಾರೆ. ಸೊ ಇನ್ನು ಯಾರು ಜಾಯಿನ್ ಆಗಿಲ್ಲ, ಮತ್ತೆ ಆಲ್ರೆಡಿ ಈಗ ಇನ್ ಸರ್ವಿಸ್ ಅಲ್ಲಿ ಇದ್ದಂತ ಟೀಚರ್ಸ್ ಏನಪ್ಪಾ ಅಂದ್ರೆ ಜಾಯಿನ್ ಆಗ್ತಾ ಇದ್ದಾರೆ. ಯಾಕಂದ್ರೆ TET ಎಲ್ಲರಿಗೂ ಏನಾಗಿದೆ, ನೀಡ್ ಆಗಿದೆ. ಆ ಕಾರಣಕ್ಕಾಗಿ ಬಹಳಷ್ಟು ಅತ್ಯುತ್ತಮವಾಗಿರ್ತಕ್ಕಂಥ ಪರಿಣಾಮಕಾರಿ ಇರ್ತಕ್ಕಂಥ ರಿಸಲ್ಟ್ ಅನ್ನು ನಾವು ಕೊಡ್ತೀವಿ ಅಂತೇಳಿ ನಿಮ್ಗೆ ಪ್ರಾಮಿಸ್ ಮಾಡ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಸೊ ಕ್ಲಾಸ್ ಆರಂಭ ಆಗಿದೆ. ಸೊ ನಿಮಗೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದು 9164348841 ಐತಲ್ಲ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ 6 ತಿಂಗಳ ಅವಧಿ, ಸೊ ಪ್ರತಿದಿನ 6ರಿಂದ 9 ಗಂಟೆಯವರೆಗೆ, ಸೊ 9-10 ಗಂಟೆವರೆಗೆ ತರಗತಿ ಇರುತ್ತೆ. ಸೊ ನಿಮ್ಮ ಎಲ್ಲ ಅನುಕೂಲತೆಗಳ ತಕ್ಕಂತೆ ನಾವು ಏನು ಕ್ಲಾಸ್ ಅನ್ನ ಸೆಟ್ ಮಾಡಿದ್ದೀವಿ. ಮತ್ತೆ ನಿಮ್ಗೆ PDF notes ಸಿಗುತ್ತೆ, ಟೆಸ್ಟ್ ಸೀರೀಸ್ ಸಿಗುತ್ತೆ, ಆಮೇಲೆ ಲೈವ್ ಕ್ಲಾಸ್ ಇರುತ್ತೆ, ರೆಕಾರ್ಡೆಡ್ ಕ್ಲಾಸ್ ಎಷ್ಟು ಬಾರಿ ಬೇಕಾದ ಬಾರಿ ನಾವ್ ಏನಪ್ಪಾ ಅಂದ್ರೆ ಸೊ ಕೇಳ್ಬೋದು. ಎಲ್ಲ ಸೌಲಭ್ಯಗಳು ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ನಿಮ್ಗೆ ಟೀಚರ್ ಇನ್ಫಾರ್ಮೇಶನ್ ಆಗಿರ್ಬೋದು, ಮತ್ತೆ ಈ ಒಂದು ಮಾರ್ಗದರ್ಶನ ಆಗಿರ್ಬೋದು, ಎಲ್ಲವೂ ಏನಪ್ಪಾ ಅಂದ್ರೆ ಸ್ಪರ್ಧಾ ಕಾಶಿ ಅಕಾಡೆಮಿ ಒಳಗ ಸೊ ನಮ್ಮ ಒಂದು ಟೀಮ್ ಕೊಡ್ಲಿಕ್ಕೆ ರೆಡಿ ಇದೆ. ಸೊ ಯಾರು ನೀವು ಬೈ ಮಾಡ್ಕೊಂಡಿಲ್ಲ, ಆಸಕ್ತರು ಸೊ ಬೈ ಮಾಡ್ಕೋಬಹುದು. ಎಲ್ಲರಿಗೂ ಧನ್ಯವಾದಗಳು.